ಎಲ್ಲವನ್ನು ಕೂಡ ಮಾಡುವಂಥದ್ದು ಇದೆಲ್ಲ ಕೂಡ ರಾಜ್ಯ ಸರ್ಕಾರಕ್ಕೆ ಬರ್ತದೆ. ಈಗ ಹದಿನಾರು ಕೋಟಿಗೆ ಆಗಿರ್ತದೆ. ನಾಳೆ ಬೇರೆ ಇದಕ್ಕೆ ಅಡಿಷನ್ ಕಟ್ಟಬೇಕು ಅಂತ ತೀರ್ಮಾನ ಮಾಡ್ತೀವಿ, ಏನೋ ಬೇರೆ ಎಕ್ವಿಪ್ಮೆಂಟ್ ಕೊಡಬೇಕು ಅಂತ ಮಾಡ್ತೀವಿ, ಎಲ್ಲ ನಾವೇ ಕೊಡ್ಬೇಕಾಗ್ತದೆ. ಕೇಂದ್ರ ಇನ್ ಮತ್ತೆ ಇದಕ್ಕಿಂತ ನೀನು ಹೆಚ್ಚೇನು ಒಂದ್ ರೂಪಾಯಿ ಕೊಡೋಕೆ ಹೋಗಲ್ಲ. ಆದ್ರಿಂದ ಇವತ್ತು ಖಂಡಿತವಾಗಿಯೂ ಇದು ಬಹಳ ಒಳ್ಳೆಯ ಬೆಳವಣಿಗೆ. ನಮ್ಮ ಚಿಂತಾಮಣಿ ತಾಲೂಕು ಆಸ್ಪತ್ರೆ, ಎಂ ಸಿ ಎಚ್ ಆಸ್ಪತ್ರೆ, ಇವತ್ತು ಈ ಕ್ರಿಟಿಕಲ್ ಕ್ರಿಟಿಕಲ್ ಕೇರ್ ಬ್ಲಾಕ್ ಇದೆಲ್ಲ ಒಂದೇ ಒಂದು ಜಾಗದಲ್ಲಿ ಮಾಡಿರ್ತಕ್ಕಂಥ ನಿಜವಾಗ್ಲೂ ಕೂಡ ಆರೋಗ್ಯ ಸೇವೆಗಳಿಗೆ ಬಹಳ ಅನುಕೂಲಕರವಾದಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ ಅಂತ ಹೇಳೋದಕ್ಕೆ ನಾನು ಬಹಳ ಸಂತೋಷದಿಂದ ಬಯಸ್ ಹೇಳೋದಕ್ಕೆ ಬಯಸ್ತಾ ಮಾಡಿರುವಂತ ಯೋಜನೆ. ಆದ್ರಿಂದ ನಾವು ಅದಕ್ಕೆ ಆಕ್ಷೇಪಣೆಯನ್ನು ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಕೇಂದ್ರದ ದುಡ್ಡು ಯಾರು ದುಡ್ಡು, ಅದು ಎಲ್ಲರೂ ನಮ್ ದುಡ್ಡೇನೆ. ನಮ್ಮ ಜನರು ಏನ್ ತೆರಿಗೆ ಕಟ್ತಾರೆ ಅದರಲ್ಲಿ ಆ ಜಿಲ್ಲಾ ಕೇಂದ್ರದಲ್ಲಿ ಮಾತ್ರ ಮಾಡಬೇಕು ಅಂತ ಇಲ್ಲ. ನಾವು ಹೇಗೋ ನಾನು ಅಲ್ಲೋಗಿ ಮಾತಾಡ್ಕೊಂಡ್ ಬರ್ತೀನಿ, ಹೇಗೋ ಮಾಡಿಸ್ತೀನಿ ಅಂತ ಅವರು ಕೂಡ ಹೇಳಿದ್ರು. ಆಯ್ತು, ನಾವು ಪ್ರಪೋಸಲ್ ಕಳಿಸ್ದು, ನಾವು ಪ್ರಪೋಸಲ್ ಇಲ್ಲಿಂದ ಕಳಿಸ್ದು ಕೇಂದ್ರಕ್ಕೆ, ಈ ತರ ಇದೆ ಚಿಂತಾಮಣಿಗೆ ಮಾಡಿದ್ರೆ ಚೆನ್ನಾಗಿ ಸರಿ ಇರ್ತದೆ ಅಂತ. ಅದೇ ಅನುಮೋದನೆ ಸಿಕ್ಕುತ್ತೋ ಇಲ್ವೋ ಅಂತ ನಮ್ಗೆ ಗೊತ್ತಿರ್ಲಿಲ್ಲ. ಆದ್ರೆ ಅಲ್ಲಿ ಹೋಗಿ ಸ್ವಲ್ಪ ಇವರು ಕೂಡ ಓಡಾಡಿದ್ರು ಅಂತ ಕಾಣುತ್ತೆ. ಅದರಿಂದ ಸುಧಾಕರ್ ಅವರು ಸ್ವಲ್ಪ ಅಲ್ಲೆಲ್ಲ ಪ್ರಯತ್ನ ಮಾಡಿದ್ದಕ್ಕೆ ನಮ್ಮ ಡಾಕ್ಟರ್ ನವೀನ್ ಅವರು, ಎಂ ಡಿ ಅವರು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು ಡೆಲ್ಲಿಯಲ್ಲಿ. ಎಲ್ಲ ಮಾಡಿ ಇದು ಇಡೀ ರಾಜ್ಯದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಸಿ ಸಿ ಬಿ ಬರ್ತಾ ಇರ್ತಕ್ಕಂಥದ್ದು ಇದು ಪ್ರಥಮ, ಇದು ಒಂದು ಹೆಗ್ಗಳಿಕೆ. ಇದಕ್ಕೆ ನಾನು ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಎಂ ಪಿ ಅವರು ಹೇಳಿದ್ರು, ಅವ್ರೇನು ತಪ್ಪೇನು ಹೇಳಲಿಲ್ಲ. ಅವರು ಪಾಪ ಇದು ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆ ಇದೆ, ಆಗ್ಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆಯುಷ್ಮಾನ್ ಭಾರತ್ ಇವತ್ತು ಕೇಂದ್ರ ಸರ್ಕಾರದ ಯೋಜನೆ ಅಂತ ಹೇಳ್ತಾರೆ. ಎಲ್ಲ ಕಡೆ ಮೋದಿ ಫೋಟೋ ಹಾಕೊಂಡು ಆಯುಷ್ಮಾನ್ ಭಾರತ್ ಆಯುಷ್ಮಾನ್ ಭಾರತ್ ಅಂತ. ಆಯುಷ್ಮಾನ್ ಭಾರತ್ ಅಲ್ಲಿ ಅದು ಕೂಡ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ಬೇಕು, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಕೊಡ್ಬೇಕು. ಏನು ನಾವು ಏನ್ ಇನ್ಶೂರೆನ್ಸ್ ಎಲ್ಲ ನಮ್ಮ ಡಾಕ್ಟರ್ಸ್ ನಮ್ಮ ಜನರಿಗೆ ನಾವೇನು ಸ್ಕೀಮ್ ಮಾಡಿದೀವಿ, ಫ್ರೀ ಮೆಡಿಸಿನ್ಸ್ ಮತ್ತು ಎಲ್ಲ ಟ್ರೀಟ್ಮೆಂಟ್ ಕೊಡುವಂಥದ್ದು ಐದು ಲಕ್ಷವರೆಗೂ, ಅದ್ರ ಅರವತ್ತು ಪರ್ಸೆಂಟ್ ಕೇಂದ್ರ ಸರ್ಕಾರ, ನಲವತ್ತು ಪರ್ಸೆಂಟ್ ರಾಜ್ಯ ಸರ್ಕಾರ ಅಂತ ಇದೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನ್ ಇಂಪ್ಲಿಮೆಂಟ್ ಆಗ್ತಾ ಇದೆ, ಇದು ನಿಜವಾಗ್ಲೂ ನಾವು ಎಷ್ಟು ಖರ್ಚು ಕೇಂದ್ರ ಸರ್ಕಾರ ಮಾಡ್ತಾ ಇದೆ, ರಾಜ್ಯ ಸರ್ಕಾರ ಮಾಡ್ತಾ ನೋಡಿದಾಗ ಇದರಲ್ಲಿ ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಇದ್ರೂ ಕೂಡ ಅವರ ಕಾಂಟ್ರಿಬ್ಯೂಷನ್ ಈಗ ಬರ್ತಾ ಇರುವಂತದ್ದು ಇಪ್ಪತ್ತೈದು ಪರ್ಸೆಂಟ್ ಮಾತ್ರ. ಎಪ್ಪತ್ತೈದು ಪರ್ಸೆಂಟ್.
ಅದನ್ನ ಕಣ್ತಪ್ಪಿನಿಂದ ಅದು ಇದಾಗಿದೆ ಅಂತಕ್ಕಂಥದ್ದನ್ನ ನಾನು ಒಪ್ಕೊಳ್ತೇನೆ. ಆದರೆ ಮಾನ್ಯ ಆರೋಗ್ಯ ಸಚಿವರು ಹೇಳಿದ ಹಾಗೆ ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಅನುದಾನ ಅಲ್ಲ. ಇವತ್ತು ಏನಾಗಿದೆ, ಕೇಂದ್ರದಲ್ಲಿ ರಾಜ್ಯಗಳಿಂದ ಹೋಗ್ತಕ್ಕಂಥ ತೆರಿಗೆಯನ್ನ ಅವರು ಹೊಸ ಕಾರ್ಯಕ್ರಮಗಳನ್ನ ರೂಪಿಸಿ ರಾಜ್ಯಗಳ ಮೇಲೆ ಏರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ರಾಜ್ಯಗಳು ಯಾವುವು ಅದನ್ನ ತಿರಸ್ಕಾರ ಮಾಡ್ತಾ ಇಲ್ಲ.
ಕೇಂದ್ರ ಸರ್ಕಾರದ ಪಾಲು ಕೆಲವು ಸ್ಕೀಮ್ಸ್ ಅಲ್ಲಿ ನಲವತ್ತೈದು ಪರ್ಸೆಂಟ್ ಇದೆ, ಕೆಲವು ಸ್ಕೀಮ್ ಅಲ್ಲಿ ಐವತ್ತು ಪರ್ಸೆಂಟ್ ಇದೆ, ಕೆಲವು ಸ್ಕೀಮ್ ಅಲ್ಲಿ ಅರವತ್ತು ಪರ್ಸೆಂಟ್ ಇದೆ. ಉಳಿದಂತ ಅನುದಾನವನ್ನ ಕಡ್ಡಾಯವಾಗಿ ರಾಜ್ಯ ಸರ್ಕಾರ ಕೊಡಲೇಬೇಕು. ಆದ್ರೆ ಹೆಸರು ಮಾತ್ರ ಕೇಂದ್ರ ಸರ್ಕಾರದ ಹೆಸರುಗಳನ್ನು ಹಾಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇದನ್ನು ಅನುಷ್ಠಾನ ಮಾಡಬೇಕಾದ್ರೆ ಸ್ಥಳೀಯವಾಗಿ ನಾವುಗಳು ಇಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳು ನಾವು ಇದನ್ನ ಅನುಷ್ಠಾನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಹೊತ್ಕೊಳ್ತಾ ಇದ್ದೀವಿ. ಇದು ಪ್ರಧಾನಮಂತ್ರಿ Ayushman Bharat health infrastructure mission ಅಂತ ಹೇಳಿ, ಪಿ ಎಂ ಅಭೀಮ್ ಅಂತ ಹೇಳಿ. ಬಹುಶಃ ಅವ್ರು ಹೇಳಿರ್ತಕ್ಕಂಥದ್ದು ಕೋವಿಡ್ ಸಂದರ್ಭದಲ್ಲಿ ಐಸೋಲೇಷನ್ ವಾರ್ಡ್ಸು ಪ್ರತ್ಯೇಕವಾಗಿರ್ಬೇಕು. ಎರಡನೇ ಏನೋ ಒಂದು ಕೋವಿಡ್ ಹೊಡೆತ ಬಿತ್ತು, ಆ ಸಂದರ್ಭದಲ್ಲಿ ಕನಿಷ್ಠ ಆಕ್ಸಿಜನ್ ಇರುವಂತ ಬೆಡ್ ಸಿಗ್ಲಿಲ್ಲ, ಇನ್ನ I C U ಇರ್ತಕ್ಕಂಥದ್ದು ಬಹಳ ಕಷ್ಟದ ಪರಿಸ್ಥಿತಿ ಆಯ್ತು, ಬಹಳಷ್ಟು ಜನ ಪ್ರಾಣಗಳನ್ನ ಕೊಟ್ರು. ಇದು ಕೇಂದ್ರದಲ್ಲಿ ಇದನ್ನ ಕಾರ್ಯಕ್ರಮವನ್ನ ರೂಪಿಸಿರ್ತಕ್ಕಂಥದ್ದು ನಾನು ಒಪ್ಕೊಳ್ತೇನೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಅವರ ಗೈಡ್ಲೈನ್ಸ್ ಪ್ರಕಾರ ಇದು ಜಿಲ್ಲಾ ಕೇಂದ್ರದಲ್ಲಿ ಆಗ್ಬೇಕು, ಜಿಲ್ಲಾ ಆಸ್ಪತ್ರೆಯಲ್ಲಿ ಆಗ್ಬೇಕು. ಜಿಲ್ಲಾ ಆಸ್ಪತ್ರೆ ಜಿಲ್ಲೆಗಳಲ್ಲಿ ವೈದ್ಯಕೀಯ ಕಾಲೇಜ್ ಇದ್ರೆ ಆ ವೈದ್ಯಕೀಯ ಕಾಲೇಜಿನಲ್ಲಿ ಆವರಣದಲ್ಲಿ ಆಗ್ಬೇಕು ಅಂತಕ್ಕಂಥದ್ದು ಆ ಒಂದು ಯೋಜನೆಯಲ್ಲಿ ಇರ್ತಕ್ಕಂಥದ್ದು. ನಾನು ಯಾವುದೇ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ತೀರಾ, ಆ ಯೋಜನೆಯ ಮೂಲ ಉದ್ದೇಶವನ್ನ ಅರ್ಥ ಮಾಡ್ಕೊಳ್ತೀರಾ, ನಾನು ಯಾವುದೇ ಕಾರ್ಯಕ್ರಮಗಳನ್ನ ಅನುಷ್ಠಾನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ನಾನು ಮಾಡೋದಿಲ್ಲ. ಪಾಪ ಕೆಲವರಿಗೆ ಸೊಮ್ಮ ಕುರ್ದಿ ಸೋಕು ಮರೋ ಕುರ್ದಿ ಎಂದಂತಾಯ್ತು. ಪ್ರಯತ್ನ ಚಿಂತಾಮಣಿಯಲ್ಲಿರೋ ಹೃದಯ ಭಾಗದಲ್ಲಿರ್ತಕ್ಕಂಥ ಜಾಗ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಾಗ ಇವತ್ತು ಉಚಿತವಾಗಿ ನಗರಸಭೆಯ ಮುಖಾಂತರ, ಇದು ನಗರಸಭೆ ಆಸ್ತಿನ, ತಾಲೂಕು ಆಡಳಿತದ ಆಸ್ತಿನ, ಪೊಲೀಸ್ ಇಲಾಖೆಯ ಆಸ್ತಿನ ಅಂತಕ್ಕಂಥ ಜ್ಞಾನ ಕೂಡ ಬಹಳಷ್ಟು ಜನಕ್ಕಿಲ್ಲ. ಇವೆಲ್ಲವನ್ನು ನಾನು ಗಮನದಲ್ಲಿಟ್ಕೊಂಡು ಇದರ ಮೂಲ ದಾಖಲಾತಿಗಳನ್ನ ಹುಡುಕಿ ಇದು ಈ ಜಾಗಕ್ಕೆ ಮೀಸಲಾಗಬೇಕು ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲೇ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಬೆಂಬಲದಿಂದ ಶಾಸಕನಾಗಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ನ ಆಶೀರ್ವಾದದಿಂದ ಮಂತ್ರಿ ಆಗ್ತಕ್ಕಂಥ ಒಂದು ಅವಕಾಶ ಬಂದಾಗ ಇದ್ರ ಕಡೆ ಗಮನ ಕೊಡುವಂತ ಕೆಲಸವನ್ನ ನಾವು ಮಾಡಿದ್ವಿ.
ಏನಿವತ್ತು ಆಯುಷ್ಮಾನ್ ಇದು ಪಿ ಎಂ ಅಭಿ ಅಭಿಮ್ ಅಂತಿದೆ, ಇದನ್ನ ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಶಿಕ್ಷಣ ಇಲಾಖೆ ವ್ಯಾಪ್ತಿಗೆ ಬರ್ತಾ ಇತ್ತು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಇರಲಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ವೈದ್ಯಕೀಯ ಕಾಲೇಜನ್ನ ಸುಮಾರು ಹದಿನೆಂಟು ಇಪ್ಪತ್ತು ಕಿಲೋಮೀಟರ್ಗಳ ದೂರದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥವರು ಜಿಲ್ಲಾ ಆಸ್ಪತ್ರೆಯನ್ನ ನಾವು ಇವತ್ತು ಆ ವೈದ್ಯಕೀಯ ವಿದ್ಯಾರ್ಥಿಗಳ ಶೈಕ್ಷಣಿಕ ಒಂದು ತರಬೇತಿಗೆ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಆಸ್ಪತ್ರೆ ಐದು ವರ್ಷಗಳಿಗೆ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹಸ್ತಾಂತರ ಮಾಡಿರ್ತಕ್ಕಂಥದ್ದು ನಾವು ತಿಳ್ಕೋಬೇಕಾಗುತ್ತೆ.
ಇರ್ರಿ, ಕೇಳ್ತಾ ಇದ್ದೀನಿ, ಇರ್ರಿ, ನೀವು ಯಾಕೆ ಇದು ಮಾಡ್ತಾ ಇದ್ದೀರಾ? ಇಂತಹ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರದ ತಪ್ಪು ಮಾಹಿತಿ ಅಲ್ಲ, ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, ಡಿ ಎಚ್ ಅವ್ರು ಕೇಳ್ತಾ ಇದ್ದೀನಿ. ಆಯ್ತು ರೀ ಸುಧಾಕರ್ ಸಾಹೇಬ್ರೆ ಮಾತಾಡ, ನಂದು ಒಬ್ಬಂದೇ ಇರೋದು, ಬಟ್ ಆದ್ರೆ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದು. ಮಾತಾಡಿದ್ದೀನಿ ಬಿಡೋಣ. ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಪ್ರಧಾನ ಮಂತ್ರಿಗಳು ಜೆ ಪಿ ನಡ್ಡಾ ಸಾಹೇಬ್ರು ಇಬ್ಬರದ್ದು ಇರ್ಬೇಕಾಗಿತ್ತು. ಅದ್ರ ಜೊತೆ ಏನು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತಲ್ಲಿ ಕೋವಿಡ್ ಟೈಮ್ ಬಂದಾಗ ಮಾಜಿ
ಬಟ್ ಈಗಿದು ಸರ್ಕಾರಿ ಕಾರ್ಯಕ್ರಮ, ಕಾಂಗ್ರೆಸ್ ಕಾರ್ಯಕ್ರಮ ಹತ್ರ ನಡೀತಿದೆ ಅಂತೀರಲ್ವಾ, ಈಗ ಮುಂದೆ ನೀವೇನ್ ಮಾಡ್ತೀರಿ?
ಇದು ರಾಜ್ಯ ಸರ್ಕಾರದ ಹೊಣೆಗಾರಿಕೆ ಆಗುತ್ತೆ ಮತ್ತು ಬಹುಶಃ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಒಂದು ತಾಲೂಕು
ನೋಡೋಣ ಇರಿ, ಇವಾಗ ಹೇಳಿದೀವಲ್ಲ, ಇವಾಗ ತಪ್ಪಾಯ್ತು ಅಂತ ಹೇಳಿದಾರಲ್ಲ ಸುಧಾಕರ್ ಸಾಹೇಬ್ರು.
Thank you.
ಮಟ್ಟದಲ್ಲಿ ಸಿ ಸಿ ಬಿ ಆಗ್ತಾ ಇರ್ತಕ್ಕಂಥದ್ದು ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇದಕ್ಕೆ
ಚಿಕ್ಕಬಳ್ಳಾಪುರಕ್ಕೆ ಸಂಸದರು ಮುನಿಸ್ವಾಮಿ ಅವರು ಚಿಕ್ಕಬಳ್ಳಾಪುರದವರು, ಕೋಲಾರ.
ಒಂದೊಂದು ಡಿಸ್ಟ್ರಿಕ್ಟ್ಗೆ ಒಂದೊಂದು ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಸ್ಯಾಂಕ್ಷನ್ ಮಾಡಿಸ್ಕೊಂಡಿರೋದು,
ಅನುಮೋದನೆ ಸಿಕ್ಕಿರುವಂಥದ್ದು.
ಹಾಂ,
ಈ ಯೋಜನೆ
ಅರ್ಥ ಮಾಡ್ಕೊಳ್ಳಿ ನೀವು, ಅದರಲ್ಲಿ ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ.
ಇಲ್ಲ ಇಲ್ಲ, ಕೇಳಿ ಡೌಟ್. ಅಲ್ಲಲ್ಲ ಅಲ್ಲ, ನನಗೆ ನನಗೆ ಕನ್ಫ್ಯೂಸ್ ಇತ್ತು, ಅದಕ್ಕೆ
ಇದರಲ್ಲಿ ಕೇಂದ್ರ ಸರ್ಕಾರದ ಅರವತ್ತು ಪರ್ಸೆಂಟ್
ಹಾ, ಒಂದೊಂದು
ಕೇಳ್ತಿದ್ದೀನಿ, ಕ್ಲಾರಿಟಿ ಕೇಳ್ತಿದ್ದೀನಿ.
ಇರ್ತದೆ, ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ಇರ್ತದೆ.
ಒಂದೊಂದು ಇದಕ್ಕೆ ಒಂದೊಂದು ಇದು ಮಾಡ್ಬೇಕಾಗಿರೋದು.
ಹಾಂ,
ಅದನ್ನ ಆದ್ಮೇಲೆ ಅಲ್ಲಿ ಮೆಡಿಕಲ್ ಕಾಲೇಜ್ ಬಂದ್ ನೋಡಿ, ಕೇಂದ್ರ ಸರ್ಕಾರ ಅಂತ ಹೇಳ್ತಾ ಇದಾರೆ ಇವಾಗ ದಿನೇಶ್ ಗುಂಡೂರಾವ್,
ಇದು ಪೂರ್ತಿ ಕೇಂದ್ರ ಸರ್ಕಾರದಿಂದ. ಅದರ ಜೊತೆಯಲ್ಲಿ ಭೂಮಿ ಎಲ್ಲ
ಹೌದು.
ಆಯ್ತಾ?
ನಮ್ಮ
Okay, thank you.
Program ಬಂದು this fifty bedded hospital ಏನ್ ಮಾಡ್ತಾ ಇದೆಯೋ ಇದು ಕೇಂದ್ರ ಸರ್ಕಾರದ ಅನುದಾನ ಅಷ್ಟೇ.
ಈ critical care block ಬಗ್ಗೆ ನಮ್ಮ ಎಂ ಪಿ ಅವರು ಕೂಡ ಇಲ್ಲಿ ಕೆಲವು ವಿಷಯಗಳನ್ನ ಅವರು ಕೂಡ
ನಾನು ಅದಕ್ಕಿಂತ ಅರ್ಥ ಮಾಡ್ಕೊಳ್ಳಿ.
ಮತ್ತೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಹತ್ರ ಏನಾದ್ರು ನಡೀತಾ ಇದೆಯಾ?
ಪ್ರಸ್ತಾಪ ಮಾಡಿದ್ದಾರೆ.
ಹಂಗೆ ಹಂಗೆ ಮಾಡ್ಕೊಂತ ಇದಾರಲ್ಲ ಇಲ್ಲಿ.
ಈ ಕಾರ್ಯಕ್ರಮ ಅವ್ರು ಹೇಳಿದಾಗೆ ಇದು.
ಇಲ್ಲಿ ಯಾರ್ದಿದೆ ಅಲ್ಲಿ ಫೋಟೋ ಯಾರ್ದಿದೆ ಮಾಡ್ತೀರೋ ಪ್ರೋಟೋಕಾಲ್ ಏನೇನ್ ಫಾಲೋ ಮಾಡ್ತೀರಾ? ಯಾಕಂದ್ರೆ ನಾವು ಯಾರನ್ನೋ ಆನ್ಸರ್ ಮಾಡ್ಬೇಕಾಗುತ್ತೆ. ನಾವು ಸೀನಿಯರ್ಸ್, ನಮ್ಮ ಡೆಲ್ಲಿಯಲ್ಲಿ ನಾವು ಅವ್ರನ್ನ ಆನ್ಸರ್ ಮಾಡ್ಬೇಕಾಗುತ್ತೆ. ಎಲ್ಲ ಒಂದು ಕಾರ್ಯಕ್ರಮ ಆದಾಗ ಹೋಗಿದ್ದ ಇಲ್ಲ ಅಂತ ನಾವು ರಿಪೋರ್ಟ್ ಕೊಡ್ಬೇಕಾಗುತ್ತೆ. ಅಲ್ಲಿ ಅಲ್ಲಿ ಇದ್ದಾಗ ಯಾವ್ದಾದ್ರು ಒಂದು ಫೋಟೋ ತೋರಿಸು ಅಂದಾಗ ಅಲ್ಲಿ ಈ ಫೋಟೋ ತೋರಿಸಿದ್ರೆ ನಾವೇನ್ ಮಾತಾಡಕ್ಕಾಗತ್ತೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ಕೇಂದ್ರ ಸರ್ಕಾರ ಆರೋಗ್ಯ ವಿಚಾರದಲ್ಲಿ ಮತ್ತೆ ಶಿಕ್ಷಣ ವಿಚಾರದಲ್ಲಿ ಏನೇನ್ ತಗೊಂಡಿದಾರೋ ಕಾರ್ಯಕ್ರಮಗಳು ಬಹಳ ಒಂದು ಜನಕ್ಕೆ ಸೇವೆ ಮಾಡಬೇಕು ಅಂತ ಒಂದು ಆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ನ್ಯಾಷನಲ್ ಹೆಲ್ತ್ ಮಿಷನ್ ಕಮಿಷನರ್ ಅವರು ಇದ್ದಾರೆ ಇಲ್ಲಿ, ಅವ್ರಿಗೂ ಗೊತ್ತು. ಆದ್ರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಸರ್, ಅದು I raise that issue in the parliament regarding that salaries. I think the half the salaries come.
ನರ್ಸಸ್ಗೆ. ಹಾ, staff nurses. So we raise that issue there. Kolar M L A ಅವರು ಸೆಂಟ್ರಲ್ ಗೌರ್ಮೆಂಟ್ ಬಂದೆ, ನಮ್ದು ಬಂದಿಲ್ಲ ಅಂತ ಒಂದು ಇದು ವಿಚಾರ ನನಗೆ ಹೇಳಿದ್ರು. So he told raise it in the this one, I raised it. So ಎಲ್ಲ.